So friends, ನೋಡ್ಕೊಂಬಂದ್ರ ಯಾವ ಥರ ಎಲ್ಲ ಡಿಸೈನ್ಸ್ ಇತ್ತು ಆ್ಯಂಡ್ ಎಷ್ಟೆಲ್ಲ ಗ್ರಾಮ್ಸ್ ಇತ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಯಿತು ಆ್ಯಂಡ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So stay tuned for next video. Thank you.
So friends, ನಾನಿವತ್ತು ತೋರ್ಸೋಕೆ ಹೋಗ್ತಾ ಇರೋ ಡಿಸೈನ್ ಬಂದ್ಬಿಟ್ಟು ಇದೇನೆ. ಆಲ್ಮೋಸ್ಟ್ ಈ ಥರ ಲೇಯರ್ಸ್ ನಾವು ಏನು ಹೇಳ್ತೀವಿ ಅದು ಆಲ್ಮೋಸ್ಟ್ ಈ ಥರ ಡಿಸೈನಲ್ಲೇ ಬರುತ್ತೆ. ಬಟ್ ಇವಾಗ ಇವಾಗ ಡಿಫ್ರೆಂಟ್ ಡಿಸೈನ್ಸಲ್ಲೆಲ್ಲ ಬಂದಿದೆ, ಬಟ್ ಗ್ರಾಮ್ಸ್ ಎಲ್ಲ ಜಾಸ್ತಿ ಇರ್ತವೆ. ಸೊ ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಕಮ್ಮಿ ಗ್ರಾಮ್ಸ್ ಇರುವಂಥದ್ದು ತೋರಿಸ್ತಾ ಇರೋ ಕಾರಣಕ್ಕೆ ನಾನು ಆದಷ್ಟು ಕಮ್ಮಿ ಗ್ರಾಮ್ಸ್ ಮತ್ತು ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಡಿಸೈನ್ ನೋಡ್ಕೊಂಡ್ರಲ್ಲ, ಸೊ ಎಲ್ಲ ಲೇಯರ್ಸ್ಗೂ 1 ಲೇಯರ್ ಆಗಿರ್ಬೋದು, 2 ಲೇಯರ್ಸ್ ಆಗಿರ್ಬೋದು, 3 ಲೇಯರ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಇದೇ ಡಿಸೈನ್ ಇರುತ್ತೆ. ಸೊ ನೋಡ್ತಿದ್ದೀರಾ ಇಲ್ಲಿ ಜಸ್ಟ್ 4 ಗ್ರಾಮ್ಸ್ ಮಾತ್ರನೇ ಇರೋದು 1 ಲೇಯರ್ ಇರುವಂತಹ ಮಾಟಿಗೆ. ಸೊ ಇವಾಗ ಸೆಕೆಂಡ್ ಲೇಯರ್, 2 ಲೇಯರ್ ಇರುವಂಥದ್ದು ನಾನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ಸೊ ಲೇಯರ್ಸ್ದು ಎಕ್ಸಾಕ್ಟಾಗಿ ಎಷ್ಟು ಗ್ರಾಮ್ಸ್ ಇದೆ ಅನ್ನೋದು ನಾನು ತೋರಿಸ್ತೀನಿ. ಸೊ ಇವತ್ತೊಂದು ಗೋಲ್ಡ್ ರೇಟ್ ಬಂದುಬಿಟ್ಟು 7,206 ರೂಪಾಯಿ ಇದೆ ಇವತ್ತಿನ ಗೋಲ್ಡ್ ರೇಟ್ ಪ್ರಕಾರ. ಸೊ ನೀವು ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅನ್ನೋ ರೀಸನ್ಗೆ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ವೇಸ್ಟೇಜ್, ಮೇಕಿಂಗ್ ಚಾರ್ಜಸ್ ಅದೆಲ್ಲ ನಾನು ಶಾಪಿಂದ ಶಾಪ್ಗೆ ಡಿಫರ್ ಆಗುತ್ತೆ. ಸೊ ಅಪ್ರಾಕ್ಸಿಮೇಟಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ನೋಡ್ತಿದ್ದೀರಾ ಇವಾಗ. ಸೊ 2 ಲೇಯರ್ಸ್ ಏನಿತ್ತು ಅದಕ್ಕೆ ಎಕ್ಸಾಕ್ಟ್ ಗ್ರಾಮ್ಸ್ ಬಂದ್ಬಿಟ್ಟು 8.8 ಆಗುತ್ತೆ, 8 ಗ್ರಾಮ್ಸ್ ಆಗುತ್ತೆ. ಸೊ ಇವಾಗ 3 ಲೇಯರ್ ಇರುವಂಥದ್ದು ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಡಿಸೈನೇ, ಬಟ್ ಲೇಯರ್ಸ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದು ನೋಡ್ತಿದ್ದೀರಾ, 3 ಲೇಯರ್ ಇರೋದು ಲೈಟ್ ವೆಯ್ಟಲ್ಲಿ ಮಾಡಿರುವಂಥದ್ದು 8.120 ಅಷ್ಟೇ. ಸೊ 2 ಲೇಯರ್ಸ್ಗೆ 3 ಲೇಯರ್ಸ್ಗೆ ಏನು ಹೆಚ್ಚಾಗಿ ಡಿಫ್ರೆನ್ಸ್ ಇಲ್ಲ. ಸೊ ಇದನ್ನು ನಾವು ಡೈಲಿ ಹೇಗಿದ್ರೂ ಯೂಸ್ ಮಾಡಲ್ಲ, ಯಾವತ್ತೂ ಒಕೇಶ್ನಲಿ ಯೂಸ್ ಮಾಡೋದು. ಸೊ ನಾವು ಗ್ರಾಮ್ಸ್ ವೈಸ್ ಕಂಪೇರ್ ಮಾಡಿದ್ರೆ 2 ಲೇಯರ್ ಬದಲು 3 ಲೇಯರ್ಸ್ಗೆ ಹೋಗ್ಬೋದು ಅಂತ ಅನಿಸುತ್ತೆ. ಅಷ್ಟೊಂದು ಏನು ಡಿಫ್ರೆನ್ಸ್ ಇಲ್ಲ. ಅದು 8.080, ಇದು 8.120 ಅಷ್ಟೇ ಇರೋದು. ಸೊ ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ.
ಹಾಯ್, ಹೆಲೋ, ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಮಾಟಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರ್ಬೋದು, ಒಂದು ಓಲೆ ಅನ್ನೋದು ಇದೆ ಅನ್ನೋದಾದರೆ ಮಾಟಿ ಕಂಪಲ್ಸರಿ ಇಷ್ಟಪಡ್ತೀವಿ ನಾವು ಹುಡುಗಿರು. ಸೊ ಆ ಮಾಟಿ ಅನ್ನೋದು 3 ಲೇಯರ್ಸಲ್ಲೂ ಬರುತ್ತೆ, 2 ಲೇಯರ್ಸಲ್ಲಿ ಬರುತ್ತೆ, 1 ಲೇಯರಲ್ಲಿ ಬರುತ್ತೆ, ಇನ್ನು ವಿಧ ವಿಧ ವಿಧವಾಗಿರೋ ಡಿಸೈನ್ಸಲ್ಲೆಲ್ಲ ಬರುತ್ತೆ ಈಗ. ಸೊ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ, <laughs> ಸೊ ಅದನ್ನ ಇಗ್ನೋರ್ ಮಾಡಿ.
So ಅದಕ್ಕೇನೆ ಇವತ್ತು ಮಾಟಿ ಎಷ್ಟು ಗ್ರಾಮ್ಸಲ್ಲಿ ಬರುತ್ತೆ, ಸೊ ಕಮ್ಮಿ ಗ್ರಾಮ್ಸ್ದೇ ನಾನು ತೋರಿಸ್ತಾ ಇರೋದು ನನ್ನ ಚಾನಲಲ್ಲಿ. ಸೊ ಆದಷ್ಟು ಎಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಗೋಲ್ಡ್ ಪ್ರೈಸಸ್ ಅಂತೂ ಸಾಕಷ್ಟು ಲೈಕ್ 3-4 ಡೇಸ್ ಡಿಕ್ರೀಸ್ ಆದರೆ ಮತ್ತೆ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ. ಬಟ್ ಡಿಕ್ರೀಸ್ ಆಗೋದು ಸಹ ಹಂಡ್ರೆಡ್ಸಲ್ಲೇ ಇರುತ್ತೆ, ತೌಸಂಡ್ಸಲ್ಲಂತೂ ಅಲ್ವೇ ಅಲ್ಲ. ಸೊ ಓಕೆ ಫೈನ್, ಇವಾಗ ಲೈಕ್ ಲೇಯರ್ಸ್ 1 ಲೇಯರ್ ಎಷ್ಟಾಗ್ಬೋದು, ಇಲ್ಲ 2 ಲೇಯರ್ಸ್ ಎಷ್ಟಾಗ್ಬೋದು, 3 ಲೇಯರ್ ಇರೋದು ಎಷ್ಟಾಗ್ಬೋದು, ಅದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಮತ್ತೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ನನ್ನ ವೀಡಿಯೋದಲ್ಲಿ ಲೈಕ್ ಎಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಡಿಸೈನ್ಸ್ನ ತೋರಿಸ್ತೀನಿ, ವಿತ್ ಗ್ರಾಮ್ಸ್ ತೋರಿಸ್ತೀನಿ. ಬಟ್ ಪರ್ಫೆಕ್ಟಾಗಿ ನಾನು ಅಮೌಂಟ್ ಹೇಳೋದಿಲ್ಲ, because gold rate fluctuate ಆಗ್ತಾ ಇರುತ್ತೆ ಡೇ ಬೈ ಡೇ ಅಂತ ಹೇಳ್ಬಿಟ್ಟು ಆ ಕಾರಣಕ್ಕೆ. ಆ್ಯಂಡ್ ಪರ್ಫೆಕ್ಟಾಗಿ ಹೇಳೋದಕ್ಕೂ ಆಗೋದಿಲ್ಲ, because ಒಂದು ಶಾಪಿಂದ ಇನ್ನೊಂದು ಶಾಪಲ್ಲಿ ವೇಸ್ಟೇಜ್ ಕೂಲಿ ಅದೆಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಸೊ ಇವತ್ತಿನ ಪ್ರೈಸ್ ಏನಿದೆ ಅನ್ನೋದನ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಅಪ್ರಾಕ್ಸಿಮೇಟಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋರಾಗಿದ್ದರೆ, ಇಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡೋ ಥರ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗ್ಬೋದು. ಫಸ್ಟ್ ನೋಡ್ಕೊ ಬನ್ನಿ ಇವತ್ತೊಂದು ಡಿಸೈನ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.